ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಎಸ್ ಇ ಪಿ ಸಿಲೆಬಸ್ ಅಲ್ಲಿ ಪ್ರಥಮ ಸೆಮಿಸ್ಟರ್ ಬಿ ಕಾಮ್ ಅಥವಾ ಫಸ್ಟ್ ಬಿ ಕಾಮ್ ವಿದ್ಯಾರ್ಥಿಗಳಿಗಾಗಿ ನೋಡಿ ಒಂದು ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸಿ ಈ ಒಂದು ಪದ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಈ ಒಂದು ಪದ್ಯ ಭಾಗ ನಿಮಗೆ ಸುಮಾರು ಒಂದು ಹತ್ತು ಅಂಕಗಳಿಗೆ ಬಹುಮುಖ್ಯವಾಗಿರುತ್ತೆ ಅಂತ ಭಾವಿಸ್ತಾ ನೋಡಿ, ಎಸ್ ಸಿ ಪಿ ಸಿಲೆಬಸ್ ಇದು ಆ ಆಗಿರೋದ್ರಿಂದ ಹಾಗೇನೆ ಈ ಕವಿತೆ ಕೆ ವಿ ತಿರುಮಲೇಶ್ ಅವರು ಬರೆದಿರ್ತಕ್ಕಂತಹ pentaya na angi ಅನ್ನುವಂತಹ ಒಂದು ಕವಿತೆಯ ಭಾಗ. ಇವತ್ತಿನ ತರಗತಿಯಲ್ಲಿ ಈ ಒಂದು ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ಕೂಡ ಇಲ್ಲಿ ಮೊದಲಿಗೆ ನಾನು ಪ್ರತಿ ನನ್ನ ತರಗತಿಯಲ್ಲೂ ಕೂಡ ಆಶಯ ನೋಡಿ, ಈ ಕವಿತೆಯಲ್ಲಿ ಆಶಯ ಏನ್ ಹೇಳುತ್ತೆ, ಆಶಯದ ಜೊತೆಯಲ್ಲಿನೇ ನಾವು ಈ ಕವಿತೆಯಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ತಿಳ್ಕೊಳ್ತಾ ಹೋಗೋಣ. ದೈನಂದಿನ ಸರ್ವೇ ಸಾಧಾರಣ ಸಂಗತಿಗಳನ್ನ ಬಳಸ್ಕೊಂಡು ಇಲ್ಲಿ ಲೇಖಕರು ಕೆಲವೊಂದು ಬದುಕಿನ ಸಂಕೀರ್ಣತೆಯನ್ನ ಶೋಧಿಸುವಂತಹ ಒಂದು ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಹಾಗೇನೆ ಈ ಕವಿತೆಯಲ್ಲಿ pentaya na angi ಎನ್ನುವಂತಹ ಒಂದು ಈ ಕವಿತೆಯಲ್ಲಿ ಬಡವರ ಮನದಾಳದ ಕನಸುಗಳು ನನಸಾಗದೆ ಹಾಗೆಯೇ ಉಳಿದು ಬಿಡುವುದು ಬಿಡುವಂತಹ ಒಂದು ಕೆಲವು ಸಂದರ್ಭಗಳು, ಸನ್ನಿವೇಶಗಳಿವೆ. ಹಾಗೇನೆ ಬಡತನದ ದಾರುಣ ಸ್ಥಿತಿಯಲ್ಲಿ ಹೇಗೆ ಪೆಂಟಯ್ಯ ತನ್ನ ಬದುಕನ್ನ ಅಥವಾ ತನ್ನ ಕನಸು, ಆ ಪೆಂಟಯ್ಯನ ಕನಸು ಹೇಗೆ ನುಚ್ಚು ನೂರಾಗುತ್ತೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಈ ಕವಿತೆ ಸರಳತೆ ಹಾಗೂ ಧ್ವನಿಪೂರ್ಣತೆ ಈ ಕವಿತೆಯ ಅಲ್ಲಿ ಗಮನಾರ್ಹವಾದ ಅಂಶಗಳನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ವಿದ್ಯಾರ್ಥಿಗಳೇ, ನಿಮ್ಗೆ ತುಂಬಾ ಸುಲಲಿತವಾಗಿ ಅರ್ಥ ಆಗ್ಲಿ ಅಂತ ಹೇಳಿ ಪಾತ್ರ ಪರಿಚಯವನ್ನು ಕೂಡ ನಾನು ಇಲ್ಲಿ ಹೇಳಿದ್ದೀನಿ. ಈ ಕವಿತೆಯಲ್ಲಿ ಇಲ್ಲಿ ನಾವು ಗಮನಿಸ್ಬೋದು, ಪೆಂಟಯ್ಯ ಹಾಗೇನೆ ಪೊಲೀಸ್ ಪಟೇಲ ಅನ್ನುವಂತ ಎರಡು ಪಾತ್ರಗಳು ಕೂಡ ಬರ್ತಾ ಹೋಗ್ತವೆ. ಹಾಗೆ ಪ್ರಮುಖ ಅಂಶಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಪದ್ಯವನ್ನ ಓದಿ ಆನಂತರ ಅದರ ಅರ್ಥದ ವಿವರಣೆಗಳನ್ನ ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. ನೋಡಿ, ಇದ್ದಿಲಂಗಡಿ ಕೆಲಸದ ಪೆಂಟಯ್ಯನಿಗೆ ಇದ್ದದ್ದು ಒಂದೇ ಅಂಗಿ, ಗಿರಾಕಿಗಳ ಮನೆಗೆ ಇದ್ದಲು ಸಪ್ಲೈ ಮಾಡುವಾಗಲೂ ರಾತ್ರಿ ನಿದ್ದೆ ಮಾಡುವಾಗಲೂ ಪೇಟೆ ಕಡೆ ಯಾ ಇಲ್ಲಿ ಹೋಗುವಾಗಲೂ ಇದೇ ಅಂಗಿ.
ಮೂಸಿ ನದಿಯ ಕೊಚ್ಚೆಯಲ್ಲಿ ಅದ್ದಿ ತೆಗೆದಂತಹ ತೆಗೆದಂತ ಬಣ್ಣ. ಇದರಿಂದ ಬೇಸರಗೊಂಡ ಪೆಂಟಯ್ಯ ಕಾಸಿಗೆ ಕಾಸು ಸೇರಿಸಿ ಖರೀದಿಸಿದ ಅನೇಕ ದಿನಗಳ ತನ್ನ ಆಸೆಯಂತೆ ಒಂದು ವಚ್ಚ ಹೊಸ ಅಂಗಿ ಅಂತಕ್ಕಂಥದ್ದು, ಒಂದು ವಚ್ಚ ಹೊಸ ಅಂಗಿಯನ್ನ ಇಲ್ಲಿ ಗಮನಿಸಬಹುದು. ಎಂದೋ ಹೋಗಬೇಕಿಂದ ಅಡವಿ ರಾಮುಡು ಚಿತ್ರಕ್ಕೆ ಈ ಸಂಜೆಯೇ ಹೋಗಿಬಿಡುವುದು ಎಂದುಕೊಂಡ. ಪೊಲೀಸು ಪಟೇಲನ ಮನೆಗೆ ಅರ್ಜೆಂಟಾಗಿ ಬೇಕಿದ್ದ ಅರ್ಜೆಂಟಾಗಿ ಬೇಕಾಗಿದ್ದ ಇದ್ದಲಿನ ಸಂಗತಿ ಮರೆತು. ಇಲ್ಲಿ ಇದ್ದಲಿನ ಸಂಗತಿಯನ್ನ ಮರ್ತೋಗ್ಬಿಟ್ಟಿದ್ದಾನೆ ಪೆಂಟಯ್ಯ. ಗರಿ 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 ಬಿಳಿಯ ಅಂಗಿ ಮುಟ್ಟಿದರೆ ಎಲ್ಲಿ ಮುರಿಯುತ್ತೋ, ತೊಟ್ಟಿದರೆ ಎಲ್ಲಿ ಇಸ್ತ್ರಿಗೆರೆಗಳು ಮಾ ಇಲ್ಲಿ ಮಾಯುತ್ತವೋ ಎಂದುಕೊಂಡೇ ಹಾಗೆಯೇ ಹೊರಟಿದ್ದ. ಇದ್ದಿಲಂಗಡಿಗೂ ತನಗೂ ಏನೂ ಸಂಬಂಧವಿಲ್ಲದಂತೆ ಇದ್ದಿಲಂಗಡಿಯ ಪಕ್ಕದಲ್ಲಿಯೇ ನಡೆದು ಹೋದ. ಇನ್ನೇನು ಗೆದ್ದೆ ಎನ್ನುವಷ್ಟರಲ್ಲಿ ಎದುರಾದದ್ದು ಮತ್ತಾರೂ ಅಲ್ಲ, ಪೊಲೀಸ್ ಪಟೇಲ. ಅಂದಿನಿಂದ ಅಂದಿನಿಂದ ಯಾತಕ್ಕೆ ಆ ಕ್ಷಣದಿಂದ ಪೆಂಟಯ್ಯ ಪೆಂಟಯ್ಯನ ಬಿಳಿ ಅಂಗಿ ಎಂದೂ ಬಿಳಿಯಾಗಿರಲಿಲ್ಲ ಎಂದೂ ಬಿಳಿಯಾಗಿರಲಿಲ್ಲ ಅನ್ನುವಂತಹ ಈ ಪದ್ಯಭಾಗ. ಈಗ ಈ ಪದ್ಯಭಾಗದ ಸಾರಾಂಶದ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ. ನೋಡಿ, ಈ ಪದ್ಯಭಾಗದ ಬಗ್ಗೆ ಕೇಳಿದಾಗ ಹೇಗ್ ಬರಿಬೇಕು ಸರ್? ನೋಡಿ, ಈ ಪದ್ಯಭಾಗವನ್ನು ಉದಾಹರಣೆಗೆ ಈ ಪದ್ಯಭಾಗವನ್ನ ಕೆ ವಿ ತಿರುಮಲೇಶ್ ಅವರು ಬರೆದಿರ್ತಕ್ಕಂತಹ pentaya na angi ಎನ್ನುವಂತಹ ಒಂದು ಪದ್ಯದಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಥವಾ ಆರಿಸಲಾಗಿದೆ ಅನ್ನೋದನ್ನ ಗಮನಿಸ್ತಾ ಹೋಗ್ಬೋದು. ಅದು ಒಂದು ಸಾಲಲ್ಲಿ ಬರೆದು ಆನಂತರ ನೀವು ಈ ಕವಿತೆಯ ನಾಯಕ ಯಾರು? ಪೆಂಟಯ್ಯ. ನೋಡಿ, ಈ ಕವಿತೆಯ ನಾಯಕ ಪೆಂಟಯ್ಯ. ಇವನದು ಇದ್ದಿಲಂಗಡಿಯಲ್ಲಿ ದಿನನಿತ್ಯ ದುಡಿತಕ್ಕಂಥ ಒಬ್ಬ ಶ್ರಮಜೀವಿ ಯಾರಪ್ಪ ಅಂದ್ರೆ ಪೆಂಟಯ್ಯ. ಇವನು ಇದ್ದಿಲಂಗಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಆಳು. ಇವನು ಒಬ್ಬ ಶ್ರಮಿಕ, ಅಂದ್ರೆ ಶ್ರಮಜೀವಿ. ನೋಡಿ, ಇದ್ದಿಲ ಮೂಟೆಗಳನ್ನ ಹೊತ್ತು ಗಿರಾಕಿಗಳ ಮನೆಗೆ ಗಿರಾಕಿಗಳ ಮನೆಗೆ ಏನ್ ಮಾಡಿ ತಲುಪಿಸುವುದು ಆತನ ದಿನನಿತ್ಯದ ಕೆಲಸ ಅಥವಾ ಕಾಯಕವಾಗಿರ್ತದೆ. ಇಲ್ಲಿ ಪೆಂಟಯ್ಯನ ಹತ್ತಿರ ಅವನ ಹತ್ರ ಇದ್ದಿದ್ದು ಒಂದೇ ಒಂದು ಅಂಗಿ. ಆ ಅಂಗಿಯನ್ನ ಅವನು ನಾವು ಆಲೆ ಪದ್ಯದಲ್ಲಿ ಗಮನಿಸಿದ ಹಾಗೆ ಅವನು ಯಾವುದೇ ಪ್ರತಿ ದಿವಸನೂ ಕೂಡ ಅದೇ ಅಂಗಿಯನ್ನ ಇಲ್ಲಿ ಇದ್ದಿಲ್ಲನ್ನ ಇಲ್ಲಿ ತಲುಪುವ ಇಲ್ಲಿ ಇದ್ದಿಲನ್ನ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಮನೆ ಮನೆಗೆ ಇದ್ದಿಲನ್ನ ತಲುಪಿಸ್ಬೇಕಾದ್ರೂ ಕೂಡ ಅದೇ ಅಂಗಿಯನ್ನ ಹಾಕೊಂಡಿರ್ತಾನೆ. ರಾತ್ರಿ ನಿದ್ದೆ ಮಾಡುವಾಗಲೂ ಅಥವಾ ಯಾವುದಾದರೂ ಕೆಲಸದ ನಿಮಿತ್ತ ಏನಾದರೂ ಕೆಲಸದ ನಿಮಿತ್ತ ಪೇಟೆ ಕಡೆಗೆ ಹೋಗ್ಬೇಕು ಅನ್ನುವಂತಹ ಸಂದರ್ಭದಲ್ಲೂ ಕೂಡ ಅವನಿಗೆ ಅದೇ ಅಂಗಿ. ಅಂಗಿ ಅಂತ ಅಂದ್ರೆ ಶರ್ಟ್. ಇಲ್ಲಿ ನಾವು ಗಮನಿಸ್ಬೋದು, ಅದೇ ಅಂಗಿ ಅವನು ಎಲ್ಲಿ ಹೋದ್ರೂ ಕೂಡ ಅದೇ ಅಂಗಿಯನ್ನೇ ಹಾಕೊಂಡಿರ್ತಾನೆ. ಆ ಅಂಗಿ ಎಲ್ಲೋ ಒಂದ್ ಕಡೆ ಪೆಂಟಯ್ಯನಿಗೆ ಆ ಅಂಗಿ ಇದ್ದಲಿನ ಸಂಪರ್ಕದಿಂದ, ಪೆಂಟಯ್ಯನ ಅಂಗಿ ಇದ್ದಲಿನ ಸಂಪರ್ಕದಿಂದ ಏನಾಗಿದೆಯಪ್ಪ ಅಂತಂದ್ರೆ ತನ್ನ ಮೂಲ ಬಣ್ಣವನ್ನ ತನ್ನ ಮೂಲ ಬಣ್ಣವನ್ನ ಕಳೆದುಕೊಂಡಿತ್ತು ಅಂತಕ್ಕಂಥದ್ದು. ಅದು ಯಾವ ಬಣ್ಣದಲ್ಲಿತ್ತು ಅನ್ನೋದೇ ಹೇಳಕ್ಕಾಗ್ತಲ್ಲ. ಪ್ರತಿನಿತ್ಯ ಇದ್ದಲನ್ನ ಹೊತ್ತು ಆ ಕಪ್ಪು ಬಣ್ಣ ಆ ಇಡೀ ಅಂಗಿಯನ್ನ ಆವರಿಸ್ಕೊಂಡ್ಬಿಟ್ಟಿತ್ತು. ಆ ಅಂಗಿ ಹೇಗ್ ಕಾಣಿಸ್ತಾ ಇದೆ ಆ ಅಂಗಿಯನ್ನ ನಾವು ನೋಡೋದಾದ್ರೆ ಕವಿ ಇಲ್ಲಿ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾನೆ. ಇಲ್ಲಿ ಆ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಹೋಗ್ಬೋದು. ನೋಡಿ, ಮೂಸಿ ನದಿಯ ಕರಿಯ ಕೊಚ್ಚೆಯ ನೀರಿನಲ್ಲಿ ಅದ್ದಿ ತೆಗೆದಂತೆ ಪೆಂಟಯ್ಯನ ಅಂಗಿ ಕಾಣಿಸ್ತಾ ಇತ್ತು ಅಂತ. ಮೂಸಿ ನದಿಯ ಆ ಒಂದು ಕೊಚ್ಚೆಯ ನೀರಿನಲ್ಲಿ ಅದ್ದಿ ತೆಗೆದಂತಹ ಒಂದು ಆ ಕೊಚ್ಚೆಯ ನೀರು ಹೇಗೆ ಕಪ್ಪು ಕಾಣಿಸ್ತಾ ಇರುತ್ತೋ ಹಾಗೆ ಪೆಂಟಯ್ಯನ ಅಂಗಿ ಇತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದನ್ ಈಗ ಈ ರೀತಿ ಕಾಣಿಸ್ತಾ ಇದೆ. ಇದ್ರಿಂದ ಒಂದ್ ಕಡೆ ಪೆಂಟಯ್ಯನಿಗೆ ಈ ಅಂಗಿಯನ್ನ, ಆ ಅಂಗಿಯ ಮೇಲೆ ಒಂದ್ ಕಡೆ ಬೇಸರ, ವಿಪರೀತವಾದಂತಹ ಬೇಸರ ಆಗ್ತಾ ಇತ್ತು ಆ ಅಂಗಿಯನ್ನ ಹಾಕೊಂಡಾಗೆಲ್ಲ. ಕೊನೆಗೆ ಅವನ್ ಏನ್ ಮಾಡ್ತಾನಪ್ಪ ಅಂತಂದ್ರೆ ಕಾಸಿಗೆ ಕಾಸು ಸೇರಿಸಿ, ದುಡ್ಡಿಗೆ ದುಡ್ಡು ಸೇರಿಸಿ, ಹಣವನ್ನ ಕೂಡಿಟ್ಟು ಹಣವನ್ನ ಉಳಿತಾಯ ಮಾಡಿ ಬಹುದಿನಗಳ ಕನಸಾಗಿದ್ದಂತಹ ಬಿಳಿ ಒಂದು ಒಳ್ಳೆ ಹೊಚ್ಚ ಹೊಸ ಬಿಳಿ ಅಂಗಿಯನ್ನ ಕೊಂಡ್ಕೊಳ್ತಾನೆ, ತೆಗೆದುಕೊಳ್ತಾನೆ ಅಥವಾ ಖರೀದಿಸ್ತಾನೆ. ಈಗ ಪೆಂಟಯ್ಯ ಈ ಕೊಳೆಯ ನರಕದಿಂದ ಹೊರಬರಬೇಕು. ಅವನಿಗೂ ಕೂಡ ಆಸೆಗಳಿವೆ, ಅವನಿಗೂ ಕೂಡ ಕನಸುಗಳಿವೆ. ಆದ್ರೆ ಈ ಕೊಳೆಯ ನರಕದಿಂದ ಹೊರಗಡೆ ಬಂದು ನಾನು ಆ ಏನಪ್ಪಾ ಅಂತಂದ್ರೆ ನಾನು ಕೂಡ ಈ ಸಮಾಜದಲ್ಲಿ ಇರ್ತಕ್ಕಂತಹ ಜನರಂತೆ ಬದುಕ್ಬೇಕು ಅನ್ನುವಂತಹ ಒಂದು ಆಸೆ ಅವನಿಗೆ, ಆ ಒಂದು ಕನಸು. ಹಾಗೆ ಒಂದ್ ಕಡೆ ಅದೇ ರೀತಿ ಆ ಕನಸಿಗೆ ದಾರಿಯಾಗೋದು ಯಾವ್ದಪ್ಪ ಅಂದ್ರೆ ಆಗ್ತಾನೆ. ಹೇಗೆ ನಾಲ್ಕು ಹೀಗೆ ಸಮಾಜದಲ್ಲಿ ನಾನು ಕೂಡ ಜನರಂತೆ ಬದುಕ್ಬೇಕು, ಬೇರೆ ಜನರಂತೆ ಅನ್ನೋದಕ್ಕೆ ಆ ಸಂದರ್ಭದಲ್ಲಿ ಅವನಿಗೊಂದು ದಾರಿ, ಒಂದು ಮಾರ್ಗವಾಗುತ್ತೆ. ಯಾವ್ದಪ್ಪ ಅಂದ್ರೆ ಆಗ್ತಾನೆ ಆ ಅವರ ಒಂದು ಊರಿಗೆ ಒಂದು ಸಿನಿಮಾ ಬಂದಿರ್ತದೆ.
ಈ ತೆಲುಗು ಸಿನಿಮಾ ಇದು, ನೀವು ಗಮನಿಸಿರ್ಬೋದು. ಅಡವಿ ರಾಮುಡು ಅಂತ ಒಂದು ಸಿನಿಮಾ ಬಂದಿರ್ತದೆ. ಆ ಸಿನಿಮಾ ಆಗ್ತಾನೆ ವಚ್ಚ ಹೊಸ ಸಿನಿಮಾ. ಆ ಸಿನಿಮಾಕ್ಕೆ ಯಾವಾಗ್ಲೋ ಹೋಗಿದ್ರೆ ಆಯ್ತು ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಅವನು ಇವತ್ತೇ ಹೋಗ್ಬೇಕು, ಈ ಸಂಜೆನೆ ಆ ಸಿನಿಮಾವನ್ನ ನೋಡ್ಬೇಕು ಅನ್ನುವಂತಹ ಆಸೆ ಅವನಲ್ಲಿ ಉಟ್ಕೊಳ್ಳುತ್ತೆ. ಅದಕ್ಕೆ ಅವನು ಸಿನಿಮಾಗೆ ಹೋಗಿ ಸಂಜೆ ಹೋಗ್ಬೇಕು ಅಂತ ತಯಾರಿ ಮಾಡ್ಕೊಳ್ತಾನೆ. ನಿರ್ಧಾರ ಮಾಡ್ಕೊಂಡು ಸಿನಿಮಾ ನೋಡುವ ಆಸೆಯಿಂದ ಅವನು ಸಂಜೆ ಏನ್ ಮಾಡ್ತಾ ಇದ್ದಾನೆ, ಆ ಪೊಲೀಸ್ ಪಟೇಲರ ಮನೆಗೆ ಕೊಡ್ಬೇಕಾಗಿರ್ತಕ್ಕಂತಹ, ತಲುಪಿಸಬೇಕಾಗಿರ್ತಕ್ಕಂತಹ ಇದ್ದಿಲ್ಲ ಒಂದು ಕೆಲಸದ ವಿಚಾರ ಅವನಿಗೆ ಮರ್ತೋಗ್ಬಿಡುತ್ತೆ. ಯಾಕೆಂದ್ರೆ ಇವನಿಗೆ ಒಂದ್ ರೀತಿ ಸಿನಿಮಾಗೆ ಹೋಗುವಂತಹ ಉತ್ಸಾಹದ ಬರದಲ್ಲಿ ಅವನೇನ್ ಮಾಡ್ತಾನೆ, ತನ್ನ ಕೆಲಸವನ್ನ ಮರ್ತೋಗ್ಬಿಡ್ತಾನೆ. ಕೊನೆಗೆ ಗರಿ ಗರಿ ಆ ಇಸ್ತ್ರಿ ಮಾಡಿರ್ತಕ್ಕಂಥ ಹೊಸ ಅಂಗಿಯನ್ನ ಹೊಸ ಅಂಗಿಯನ್ನ ಹಾಕೊಂಡು ಪೆಂಟಯ್ಯ ಸಿನಿಮಾ ನೋಡಲು ಹೊರಟೇ ಬಿಟ್ಟ. ನಾನು ಆಗ್ಲೇ ಹೇಳ್ದಾಗ ಈ ಉತ್ಸಾಹದಲ್ಲಿ ಪೊಲೀಸ್ ಪಟೇಲನ ಮನೆಗೆ ಇದ್ದಿಲು ಮೂಟೆಯನ್ನ ತಲುಪಿಸುವ ಕೆಲಸ ಪೆಂಟಯ್ಯನಿಗೆ ಮರ್ತೋಯ್ತು. ಏನ್ ಮಾಡೋದೀಗ, ಇವನ್ ಮರ್ತೋಗ್ಬಿಟ್ಟ. ಯಾಕೆಂದ್ರೆ ಇವನ್ಗೆ ಸಿನಿಮಾ ನೋಡ್ಬೇಕು ಅಂತಕ್ಕಂತಹ ಒಂದು ಉತ್ಸಾಹ ಜಾಸ್ತಿ ಆಯ್ತು, ತನ್ನ ಕೆಲಸವನ್ನ ಮರ್ತು ಬಿಟ್ಟ. ಅದಕ್ಕೆ ಮತ್ತೆ ಏನ್ ಮಾಡ್ತಾ ಇದ್ದಾನೆ, ಇನ್ನೊಂದ್ ಕಡೆ ಅವನ್ ಕನಸು ನೋಡಿ ಹೇಗೆ ಅಂತಂದ್ರೆ, ಆ ವ್ಯಕ್ತಿ ಅಲ್ಲಿ ಆ ಗರಿ ಗರಿಯ ಅಂಗಿ, ಆ ಬಟ್ಟೆಯ ಮೇಲೆ ಎಂತಹ ಒಂದು ವ್ಯಾಮೋಹ ಇದೆ ಅವನಿಗೆ ಅಂತಂದ್ರೆ, ಅಥವಾ ಆ ಬಟ್ಟೆಯಲ್ಲಿ ಇಸ್ತ್ರಿ ಗೆರೆಗಳು ಹಾಳಾಗ್ತವೋ ಅಂತಕ್ಕಂಥದ್ದು, ಹಾಗೇನೆ ಇನ್ನೊಂದ್ ಕಡೆ ಅವೆಲ್ಲ ಒಂದ್ ಕಡೆ ಮಾಯವಾಗ್ತವೆ ಅಂದ್ಕೊಂಡು ಅವನು ನಿಧಾನಕ್ಕೆ ಅಂಗಿಯನ್ನ ಹಾಕೊಂಡು ಹೊರಟ. ಎಲ್ಲವನ್ನ ಮರ್ತ. ತನ್ನ ಇಲ್ಲಿ ಇದ್ದಲಿನ ಅಂಗಡಿ ಮುಂದೆನೆ ಹೋಗ್ತಾ ಇದ್ದಾನೆ. ಇದ್ದಲಿನ ಅಂಗಡಿಗೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅನ್ನೋ ಹಾಗೆ ಅವನ್ ಪಾಡ್ಗ ಅವನು ನಡ್ಕೊಂಡು ಹೋಗ್ತಾ ಇದ್ದಾನೆ. ಏನಕ್ಕೆ? ಅಡವಿ ರಾಮುಡು ಸಿನಿಮಾವನ್ನ ನೋಡೋದಕ್ಕೆ. ಹಾಗೆ ಇದ್ದಕ್ಕಿದ್ದ ಹಾಗೆ ಇಲ್ಲ ಒಂದ್ ಕಡೆ ಇವನಿಗೆ ಒಂದು ಆ ಆಘಾತಕಾರಿ ಒಂದು ವಿಚಾರ ಅಂತಾನೆ ನಾವಿಲ್ಲಿ ಗಮನಿಸ್ಬೋದು. ಏನಪ್ಪಾ ಅಂದ್ರೆ, ಇವನ್ಗೆ ಒಂದ್ ರೀತಿಯಲ್ಲಿ ಇವನ ಆಸೆಗಳಿಗೆ, ಕನಸುಗಳಿಗೆ ತಣ್ಣೀರನ್ನ ಎರಚುವಂತಹ ಒಂದು ಕೆಲಸ ಅಥವಾ ಒಂದು ಸಂದರ್ಭ ಇಲ್ಲಿ ಎದುರಾಗುತ್ತೆ. ಅದೇನು ಅಂತ ನಾವು ಗಮನಿಸಿದ್ರೆ, ಇನ್ನೇನು ಅಂಗಡಿಯನ್ನ ದಾಟಿ ಅವನ ಏರಿಯಾವನ್ನ ದಾಟಿ ಸಿನಿಮಾ ಥಿಯೇಟರ್ ಹತ್ತಿರ ಹೋಗ್ಬೇಕು, ಅಷ್ಟರಲ್ಲಿ ಆ ಕ್ಷಣಕ್ಕೆ ಅಷ್ಟರಲ್ಲಿ ಪೊಲೀಸ್ ಪಟೇಲ ಇವನಿಗೆ ಎದುರಾಗ್ತಾನೆ. ಯಾರಿಗೆ? ಪೆಂಟಯ್ಯನಿಗೆ. ಆ ಕ್ಷಣದಲ್ಲಿ ಪೆಂಟಯ್ಯನ ಒಂದು ಸಿನಿಮಾ ನೋಡುವಂತಹ ಕನಸು ನುಚ್ಚು ನೂರಾಗುತ್ತೆ. ಛೇ, ಎಂತಹ ಪರಿಸ್ಥಿತಿ ನೋಡಿ, ಎಂತಹ ಒಂದು ದಾರುಣ ಸ್ಥಿತಿ ಅವನನ್ನ ಇಲ್ಲಿ ಎಲ್ಲೋ ಒಂದ್ ಕಡೆ ಈ ಒಂಥರ ಶೋಷಣೆ ಆಗ್ತಾ ಇದೆ. ಅವನಿಗೆ ಎಲ್ಲ ಒಂದ್ ಕಡೆ ಆ ಒಂದ್ ರೀತಿಯಲ್ಲಿ ಅಧಿಕಾರಶಾಹಿ ವರ್ಗ ಆಗಿರ್ಬೋದು ಅಥವಾ ಅಧಿಕಾರ ವರ್ಗ ಯಾವ ರೀತಿ ಆ ಬಡವನ ಮೇಲೆ ಒಂದು ದರ್ಪವನ್ನ ತೋರಿಸ್ತಾ ಇತ್ತು ಅಂತ ನಾವಿಲ್ಲಿ ಪಟೇಲನ, ಪೊಲೀಸ್ ಪಟೇಲನ ಒಂದು ಪಾತ್ರದಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ಅವನ ಕನಸಿಗೆ ತಣ್ಣೀರೆರೆಸಿದಂತಾಯಿತು. ಆಗ ಪೊಲೀಸ್ ಪಟೇಲ ಒಂದ್ ರೀತಿಯಲ್ಲಿ ನಾವು ಗಮನಿಸಿದಾಗ ಎಲ್ಲೋ ಒಂದ್ ಕಡೆ ಆ ಬಿಳಿಯ ಅಂಗಿ ಎಲ್ಲೋ ಒಂದ್ ಕಡೆ ಆ ಕಪ್ಪಾಗಿದ್ದು ಅಂತ ಒಂದು ಸನ್ನಿವೇಶದಲ್ಲಿ ಬಲವಂತವಾಗಿ ಪೊಲೀಸ್ ಪಟೇಲ ಅವನ ಮೇಲೆ ಇದ್ದಿಲ್ಲ ಮೂಟೆಗಳನ್ನ ಹೊರಿಸಿ ತನ್ನ ಮನೆಗೆ ಇಲ್ಲಿ ತೆಗೆದುಕೊಂಡು ಹೋಗ್ತಾನೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಮುಂದುವರೆದಂತೆ ಆ ಒತ್ತಾಯಪೂರ್ವಕವಾಗಿ ಪೆಂಟಯ್ಯನ ಮೇಲೆ ಇದ್ದಿಲ ಮೂಟೆಯನ್ನು ಹೊರಿಸಲಾಗುತ್ತದೆ. ನಂತರ ಪೆಂಟಯ್ಯ ತನ್ನ ನಿತ್ಯದ ಕೆಲಸಕ್ಕೆ ಹಿಂದಿರುಗಲೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಹಾಗೇನೆ ತನ್ನ ಕಾಯಕಕ್ಕೆ ಮತ್ತೆ ಹಿಂದಿರುಗ್ತಾನೆ. ಅಂದಿನಿಂದ ಪೆಂಟಯ್ಯನ ಬಿಳಿ ಹೊಸ ಅಂಗಿ ಅದು ಎಂದೂ ಕೂಡ ಬಿಳಿ ಅಂಗಿ ಆಗಿರುವುದಿಲ್ಲ ಅಂತಕ್ಕಂಥದ್ದು. ಯಾಕೆಂದ್ರೆ ಅವನು ಆ ಕತ್ತಲೆಯ ನರಕದಿಂದ ಹೊರಗೆ ಬರದಲನೆ ಎಲ್ಲೋ ಒಂದ್ ಕಡೆ ಆ ಕತ್ತಲೆ, ಆ ಕಪ್ಪು ಆ ಕತ್ತಲೆಯಲ್ಲಿಯೇ ಅವನು ಮರೆಯಾಗ್ತಾನೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಥವಾ ಒಂದ್ ಕಡೆ ಇಡೀ ಒಟ್ಟಾರೆಯಾಗಿ ಈ ಕವಿತೆಯಲ್ಲಿ ಬಡವನ ಅಥವಾ ಪೆಂಟಯ್ಯನ ಆ ಈ ಮನದಾಳದ ಕನಸುಗಳು ನನಸಾಗಿಯೇ ಉಳಿದು ಬಿಡುವುದನ್ನ ನಾವು ಈ ಒಂದು ಕವಿತೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು pentaya na angi ಅನ್ನುವಂತಹ ಕವಿತೆಯ ಸಾರಾಂಶ. ಹಾಗೇನೆ ಕೆಲವೊಂದು ಪ್ರಮುಖ ಅಂಶಗಳ ಬಗ್ಗೆ ನಾವು ಗಮನಿಸೋದಾದ್ರೆ, ಪೆಂಟಯ್ಯನ ಕನಸು ಇದ್ದಿಲ್ಲಂತೆ ಕಪ್ಪಾಗುವ ಸಂದರ್ಭ ನಾನು ಹೇಳಿದ್ದೀನಿ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ಹಾಗೇನೆ ಬಡವರ ಮನದಾಳದ ಕನಸುಗಳು ಪೆಂಟಯ್ಯನ ಒಂದು ವ್ಯಕ್ತಿತ್ವದಲ್ಲಿ ಹೇಗೆ ಮೂಡಿ ಬಂದಿದೆ ಅಂತಕ್ಕಂಥದ್ದು. ಹಾಗೇನೆ ಕನಸು, ಇಲ್ಲಿ ಪೆಂಟಯ್ಯನ ಕನಸು ನನಸಾಗದೆ ಉಳಿದ ಸಂದರ್ಭವನ್ನ ಚಿತ್ರಿಸಿ ಅಂತಕ್ಕಂಥದ್ದು ಪ್ರಶ್ನೆಗಳನ್ನ ಕೇಳ್ಬೋದು. ಪೆಂಟಯ್ಯನ ಕರಿಕೊಳೆ ನರಕದ ಬದುಕು ಹೇಗಿತ್ತು ವಿವರಿಸಿ ಅಂತಕ್ಕಂಥದ್ರ ಬಗ್ಗೆ ನಿಮ್ಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಪೆಂಟಯ್ಯನ ಅಡವಿ ರಾಮುಡು ಸಿನಿಮಾ ನೋಡುವ ಕನಸು ಹೇಗೆ ನುಚ್ಚು ನೂರಾಗಿತ್ತು ಕವಿತೆಯ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತ ನಿಮ್ಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಪೆಂಟಯ್ಯನ ಹೊಸ ಬಿಳಿ ಅಂಗಿ ಕರಿ ಅಂಗಿಯಾದ ಕಾರಣವನ್ನ ನೀವು ಕವಿತೆಯ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ಕೇಳ್ಬೋದು. ಇದಿಷ್ಟು ಪ್ರಶ್ನೆಗಳ ಮಹಾಪೂರವೇ ನಿಮ್ಗೆ ನಾನು ಕೊಟ್ಟಿದ್ದೀನಿ, ಆ ವಿಚಾರಗಳನ್ನ ಹೇಳಿದ್ದೀನಿ. ಹಾಗೇನೆ ಇನ್ನೂ ಕೂಡ ನನ್ನ ತರಗತಿಯನ್ನ ಕೇಳಿ, ಹಾಗೆ ಈ ತರಗತಿಯನ್ನ ಬೇರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಿ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲಾ B Com, B C A, B A ಎಲ್ಲಾ ಕೋರ್ಸ್ಗಳ ಎಸ್ ಸಿ ಪಿ ಸಿಲೆಬಸ್ ಎಲ್ಲಾ ವಿಚಾರಗಳು, ಎಲ್ಲ ಪದ್ಯ ಕತೆಗಳು ಎಲ್ಲವೂ ಕೂಡ ನನ್ನ ಚಾನೆಲ್ ಅಲ್ಲಿ ಇದೆ, ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಇನ್ನೊಂದು ಕೆಲವು ವಿಚಾರಗಳನ್ನ ಹೊತ್ತು ತರ್ತೇನೆ. ಅಲ್ಲಿವರೆಗೂ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ.